ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಲಕ್ಷ್ಮಿ, ಲಕ್ಷ್ಮಿ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸಮ್ಮರ್ ಸ್ಪೆಷಲ್ ಡ್ರಿಂಕ್ನ ಮಾಡ್ತಾ ಇದ್ದೀನಿ. ಈ ಬಿಸಿಲಲ್ಲಿ ಈ ಥರ ಡ್ರಿಂಕ್ಸ್ನ ಮಾಡಿಕೊಡಿ, ಮಕ್ಕಳು ತುಂಬಾ ಇಷ್ಟಪಟ್ಟು ಕುಡಿತಾರೆ. ಒಂದು ಡ್ರಾಪನ್ನು ಮಿಕ್ಸೋದಿಲ್ಲ, ಫುಲ್ ಖಾಲಿನೇ ಮಾಡಿಬಿಡ್ತಾರೆ. ಇದನ್ನು ನೀವು ಬರ್ತ್ಡೇ ಪಾರ್ಟಿಗೆ ಆಗಲಿ ಅಥವಾ ಕಿಟ್ಟಿ ಪಾರ್ಟಿಗಳಿಗೆ ಆಗಿ ಮಾಡ್ಕೋಬೋದು. ತುಂಬ ಈಸಿಯಾಗಿಯೇ ಮಾಡ್ಕೋಬೋದು. ಈಗೆಲ್ಲ ಮಕ್ಕಳ ರಜೆ ಇರೋದ್ರಿಂದ ಮಕ್ಕಳೆಲ್ಲ ಬಿಸಿಲಲ್ಲೇ ಆಟ ಆಡ್ತಾ ಇರ್ತಾರೆ. ಯಾವಾಗಲೂ ಆಟ ಆಡ್ಕೊಂಡು ಬಂದಾದಮೇಲೆ, ಮನೆಗೆ ಬಂದಾದಮೇಲೆ ಈ ಥರ ತಣ್ಣಗಿರೋ ಡ್ರಿಂಕ್ನ ಮಾಡಿಬಿಟ್ಟು ಕೊಟ್ಬಿಟ್ಟು ನೋಡಿ, ತುಂಬಾ ಇಷ್ಟಪಟ್ಟು ಕುಡಿತಾರೆ. ಬನ್ನಿ ಹಾಗಾದರೆ ಈ ಸೂಪರ್ ಡ್ರಿಂಕ್ನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬೌಲಿಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸಬ್ಜಾ ಸೀಡ್ಸ್ನ ನೀರು ಹಾಕಿಬಿಟ್ಟು ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಟು ಇಟ್ಕೊತಾ ಇದ್ದೀನಿ. ಇದು ಅರ್ಧ ಬೇಗನೆ ನೆನೆಯುತ್ತೆ, ಜಾಸ್ತಿ ಟೈಮ್ ಏನು ತಗೊಳ್ಳೋದಿಲ್ಲ. ಇನ್ನೊಂದು ಬೌಲಿಗೆ ನಾನು ಕಾಲು ಕಪ್ ಆಗುವಷ್ಟು ಸಣ್ಣ ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಇದನ್ನು ನೀವು ಒಂದು ಸಲ ನೀರು ಹಾಕಿಬಿಟ್ಟು ಚೆನ್ನಾಗಿ ವಾಶ್ ಮಾಡಿ ಆಮೇಲೆ ಮತ್ತೆ ನೀರು ಹಾಕಿ ಒಂದು ಗಂಟೆನಾದರೂ ನೆನೆಸಿಟ್ಕೋಬೇಕು. ಟೈಮ್ ಇತ್ತು ಅಂದರೆ ಒಂದು 2 ಅವರ್ಸ್ ನೆನೆಸ್ಕೊಳ್ಳಿ. ಇಲ್ಲಿ ನಾನು ಸಣ್ಣ ಸಬ್ಬಕ್ಕಿನ ತೊಗೊಂಡಿದ್ದೀನಿ, ನೀವು ದೊಡ್ಡ ಸಬ್ಬಕ್ಕಿನಾದರೂ ತೊಗೊಳ್ಬೋದು. ಆದರೆ ಈ ರೆಸಿಪಿಗೆ ಚಿಕ್ಕ ಸಬ್ಬಕ್ಕಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಿನಿಮಮ್ 1 ಅವರ್ ಆದರೂ ನೆನೆಸಲೇಬೇಕು. ಇದು ನೆನೆಯೋಷ್ಟೊತ್ತಿಗೆ ನಾವು ಈ ಜ್ಯೂಸ್ಗೆ ಬೇಕಾದ ಜೆಲ್ಲಿನ ಪ್ರಿಪೇರ್ ಮಾಡ್ಕೊಳ್ಳೋಣ. ಈ ಜೆಲ್ಲಿನ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಪ್ಯಾನಿಗೆ ಒಂದು 250 ಆಗುವಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಇನ್ಸ್ಟೆಂಟ್ ಜೆಲ್ಲಿ ಪ್ಯಾಕೆಟನ್ನು ತೊಗೊಂಡಿದ್ದೀನಿ. ನೀರು ಸ್ವಲ್ಪ ಬಿಸಿಯಾಗಿದೆ ಅಂದಾಗ ಅದರ ಒಂದು ಪ್ಯಾಕೆಟಲ್ಲಿ ಅರ್ಧದಷ್ಟಾಗುವ ಜೆಲ್ಲಿ ಮಿಕ್ಸರನ್ನು ನಾನಿಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಲೈಟಾಗಿ ಸಣ್ಣ ಉರಿನಲ್ಲಿನೇ ಇಟ್ಕೊಂಡು ಮಿಕ್ಸ್ ಮಾಡಿ. ಜಸ್ಟ್ ಇದು ಕುದಿ ಬರಲಿಕ್ಕೆ ಏನು ಬಿಡೋಕೆ ಹೋಗಬೇಡಿ. ಆ ಮಿಕ್ಸರೆಲ್ಲ ಜೆಲ್ಲಿ ಪೌಡ್ರೆಲ್ಲ ಕರಗಿದರೆ ಸಾಕು. ನೋಡಿ, ಲೈಟಾಗಿ ಕರಗಿದೆ ಅಂದಾಗ ಸ್ವಿಚ್ ಆಫ್ ಮಾಡ್ಕೊಂಬಿಟ್ಟು ಇದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕಾಗತ್ತೆ. ಇದನ್ನು ನೀವು ಒಂದು ಪ್ಲೇಟಿಗಾದರೂ ಹಾಕ್ಕೋಬೋದು, ಇಲ್ಲ ಒಂದು ಬೌಲ್ಗಾದರೂ ಹಾಕ್ಕೋಬೋದು. ನಿಮ್ಗೆ ಯಾವ ಥರ ಶೇಪಲ್ಲಿ ಇಷ್ಟ ಆಗುತ್ತೋ ಆ ಥರ ಶೇಪಲ್ಲಿ ಹಾಕ್ಕೊಳ್ಳಿ. ನನಗಿಲ್ಲಿ ಸ್ವಲ್ಪ ಸ್ಕ್ವೇರ್ ಶೇಪಾಗಿ ನಾನು ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಪ್ಲೇಟಿಗೆ ಹಾಕ್ಕೊಂಬಿಟ್ಟು ಈ ಥರ ಒಂದು ಸಲ ಮಿಕ್ಸ್ ಮಾಡಿ. ಏನಾದರೂ ಬಬಲ್ಸ್ ಏನಾದರೂ ಇತ್ತು, ಏರ್ ಗ್ಯಾಪ್ಸ್ ಇತ್ತು ಅಂದರೆ ಹೋಗುತ್ತೆ. ನೋಡಿ, ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ಇಲ್ಲ 1 ಅವರ್ ಹಾಗೆ ಬಿಟ್ಬಿಡಿ. ನನಗಿಲ್ಲಿ ಒಂದು ಅರ್ಧ ಗಂಟೆಗೇ ಜೆಲ್ಲಿ ಸೆಟ್ ಆಗಿಬಿಟ್ಟಿತ್ತು. ನೋಡಿ, ಅರ್ಧ ಗಂಟೆ ಆದಮೇಲೆ ತೋರಿಸ್ತಾ ಇದ್ದೀನಿ, ಜೆಲ್ಲಿ ಚೆನ್ನಾಗಿ ಸೆಟ್ಟಾಗಿದೆ. ಈಗ ಇದನ್ನು ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಎಲ್ಲ ಲೈನ್ಸ್ ಹಾಕ್ಕೊಂಡು ಸಣ್ಣ ಸಣ್ಣ ಪೀಸಸ್ಗಳಾಗಿ ಒಂದು ಸ್ಪ್ಯಾಚುಲಾ ತೊಗೊಂಡು ಈ ಥರ ಸ್ಕ್ರೇಪ್ ಮಾಡಿಬಿಟ್ರೆ ತುಂಬ ಈಸಿಯಾಗಿ ಬಂದುಬಿಡುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಇದನ್ನು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಕೂಲಾಗೋದಕ್ಕೆ ಇಟ್ಕೋಬೇಕು. ಇದು ಕೂಲಾಗೋಷ್ಟೊತ್ತಿಗೆ ನಾನು ಒಂದು ಪ್ಯಾನಿಗೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಸಬ್ಬಕ್ಕಿನ ಬೇಯಲಿಕ್ಕೆ ಇಟ್ಕೊತಾ ಇದ್ದೀನಿ. ನಾವು ನೆನೆಸಿಟ್ಕೊಂಡಿದ್ವಲ್ಲ ಸಬ್ಬಕ್ಕಿನ, ನೀರನ್ನ ಸಪ್ರೇಟ್ ಮಾಡಿಬಿಟ್ಟು ಬರೀ ಸಬ್ಬಕ್ಕಿನೊಂದೇ ಹಾಕ್ಕೊತಾ ಇದ್ದೀನಿ. ಇದನ್ನು ಸಣ್ಣ ಉರಿನಲ್ಲಿನೇ ಮಿಕ್ಸ್ ಮಾಡ್ತಾ ಬೇಯಿಸ್ಕೊಳ್ಳಿ. ಸ್ವಲ್ಪ ಮಿಕ್ಸ್ ಮಾಡ್ತಾನೇ ಇರಿ, ಸಬ್ಬಕ್ಕಿ ಅಲ್ವಾ ತಳ ಹಿಡಿಯೋದು ಜಾಸ್ತಿ. ಸಬ್ಬಕ್ಕಿನ ನೆನೆಸಿ ಇಟ್ಕೊಂಡಿದ್ರೆ ಬೇಗನೆ ಬೇಯುತ್ತೆ ನಾವು ಬೇಯಿಸ್ಕೊಳ್ಬೇಕಾದಾಗಿ. ಇಲ್ಲ ನಾವು ಸಬ್ಬಕ್ಕಿನ ನೆನೆಸ್ಕೊಳ್ಳೋದು ಮರ್ತಿದ್ವಿ, ಇಲ್ಲ ನೆನೆಸ್ಕೊಬಿಟ್ಟು ಇಟ್ಕೊಂಡಿಲ್ಲ ಅಂದರೆ ತುಂಬ ಟೈಮ್ ತೊಗೊಳುತ್ತೆ ಸಬ್ಬಕ್ಕಿ ಬೇಯೋದಕ್ಕೆ. ನೋಡಿ, ಒಂದು 5 ನಿಮಿಷ ಬೇಯಿಸ್ಕೊಂಡಾಗ ಸಬ್ಬಕ್ಕಿ ಚೆನ್ನಾಗಿ ಬೆಂದಿದೆ. ಇವಾಗ ಸ್ವಲ್ಪ ಗಟ್ಟಿನೂ ಆಗಿದೆ. ಇಷ್ಟಾದರೆ ಸಾಕಾಗುತ್ತೆ. ಈಗ ಇದಕ್ಕೆ ನಾವು ಕಾಯಿಸಿ ಆರಿಸಿದ 2 ಕಪ್ ಆಗುವಷ್ಟು ಹಾಲನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಹಸಿ ಹಾಲನ್ನು ಇದ್ದರೆ ಬೇಕಾದರೆ ಹಾಕ್ಕೊಳ್ಳಿ. ನಿಮಗಿಲ್ಲಿ ನೀವು ಬೇಕು ಅಂದರೆ ಫುಲ್ ಫ್ಯಾಟ್ ಮಿಲ್ಕನ್ನಾದರೂ ತೊಗೋಬೋದು. ಹಾಲು ಹಾಕಿದ ಮೇಲೆ ಒಂದು 5ರಿಂದ 6 ನಿಮಿಷ ಸಣ್ಣ ಉರಿನಲ್ಲೇ ಇಟ್ಕೊಂಡು ಅದು ಕುದಿ ಬರೋವರೆಗೂ ಮಿಕ್ಸ್ ಮಾಡ್ತಾಯಿರಿ. ನಾನಿಲ್ಲಿ ಡ್ರಿಂಕಿಗೆ ಸ್ವೀಟ್ನೆಸ್ಗೋಸ್ಕರ 1/4 ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ನಿಮಗೆ ಅವೈಲಬಲ್ ಇತ್ತು ಅಂದರೆ 1/4 ಕಪ್ ಆಗುವಷ್ಟು ಕಂಡೆನ್ಸ್ಡ್ ಮಿಲ್ಕನ್ನು ಸೇರಿಸ್ಕೋಬೋದು, ಟೇಸ್ಟು ಚೆನ್ನಾಗಿರುತ್ತೆ. 1/4 ಕಪ್ಪು ಸಕ್ಕರೆ ಕರೆಕ್ಟಾಗಿ ಆಗುತ್ತೆ, ಯಾಕೆಂದರೆ ನಾವು ರೋಸ್ ಸಿರಪ್ ಹಾಕೋದ್ರಿಂದ ಅದರಲ್ಲೂ ಸ್ವೀಟ್ನೆಸ್ ಇರುತ್ತೆ, ಇದರಲ್ಲೂ ಸಿಹಿ ಕರೆಕ್ಟಾಗಿ ಆಗುತ್ತೆ ಈ ಇಷ್ಟು ಕ್ವಾಂಟಿಟಿಗೆ. ನೋಡಿ, ಸಕ್ಕರೆ ಎಲ್ಲ ಕರ್ಗಾದ್ಮೇಲೆ ನಾನು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ರೋಸ್ ಸಿರಪನ್ನು ಹಾಕ್ಕೊತಾ ಇದ್ದೀನಿ. ರೋಸ್ ಸಿರಪ್ ಆದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ರೂಹ್ ಅಫ್ಸಾ ಡ್ರಿಂಕ್ ಬರುತ್ತಲ್ವ ಸಿರಪ್ಪು, ಅದನ್ನಾದರೂ ಹಾಕ್ಕೋಬೋದು. ಹಾಕಿಬಿಟ್ಟು ಒಂದು 5 ನಿಮಿಷ ಸಣ್ಣ ಉರಿನಲ್ಲಿನೇ ಕುದಿ ಬರೋವರೆಗೂ ಕುದಿಸ್ಕೊಳ್ಳಿ. ಒಂದು 5-6 ನಿಮಿಷ ಚೆನ್ನಾಗಿ ಸಣ್ಣ ಉರಿನಲ್ಲಿನೇ ಬೆಂದಾದ್ಮೇಲೆ ಇಷ್ಟೇ ತಿಕ್ನೆಸ್ಸು ಇರಬೇಕು. ಇವಾಗಿದು ಇಷ್ಟು ನೀರಾಗಿ ಇರಬೇಕು. ಆದರೆ ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ದಪ್ಪ ಆಗುತ್ತೆ, ಕನ್ಸಿಸ್ಟೆನ್ಸಿ ನಮಗೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಇಷ್ಟಾದರೆ ಸಾಕು. ಈಗ ಚೆನ್ನಾಗಿ 5 ನಿಮಿಷ ಸಣ್ಣ ಉರಿನಲ್ಲಿನೇ ಬೆಂದಿದೆ, ಎಲ್ಲ ಮಿಕ್ಸ್ ಆಗಿದೆ, ಎಲ್ಲ ಕೂಡ್ಕೊಂಡಿದೆ. ಈಗ ಇದನ್ನು ಸ್ವಲ್ಪ ತಣ್ಣಗಾಗ್ಬಿಟ್ಬಿಡೋಣ. ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಮೇಲೆ ಕೆನೆಗಟ್ಟುತ್ತೆ, ಬಿಸಿ ಇರುತ್ತಲ್ವ. ಆವಾಗ ಆವಾಗ ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ತಣ್ಣಗೆ ಮಾಡ್ಕೊಳ್ಳಿ. ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಒಂದು ಪಾತ್ರೆಯಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಬಿಟ್ಟು ಒಂದು ಹಾಫ್ ಆನ್ ಅವರ್ ಅಥವಾ 1 ಅವರ್ ಕೂಲ್ ಆಗಿಬಿಟ್ಬಿಡಿ. ನೋಡಿ, ನಾನು ಇದ್ರ ಜೊತೆಗೇ ನಾನು ನೆನೆಸಿಟ್ಕೊಂಡಿದ್ನಲ್ವ ಸಬ್ಜಾ ಸೀಡ್ಸನ್ನು ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡಿ ಆಮೇಲೆ ಫ್ರಿಜ್ಜಲ್ಲಿ ಎತ್ತಿಡ್ತಾ ಇದ್ದೀನಿ. ನೀವು ಇದಕ್ಕೆ ಜಾಸ್ತಿ ಐಸ್ ಕ್ಯೂಬ್ನೇನು ಆ್ಯಡ್ ಮಾಡೋಕ್ಕೆ ಹೋಗಬೇಡಿ, ಒಂದು 2-3 ಅಥವಾ ಅಷ್ಟು ಸಾಕಾಗುತ್ತೆ. ನೀವು ಇದು ಹೀಗೇ ಇದನ್ನು ಕೂಲಾಗಿ ಮಾಡ್ಕೊಳ್ಳಿ. ನೋಡಿ, ನಾನು 1 ಅವರ್ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಗಟ್ಟಿಯಾಗಿದೆ ಸ್ವಲ್ಪ.
ಈ ಥರನೇ ಇರಬೇಕು ನಿಮಗೆ ಕನ್ಸಿಸ್ಟೆನ್ಸಿ. ಇವಾಗ ಇದನ್ನು ಒಂದು ಗ್ಲಾಸಿಗೆ ಸರ್ವ್ ಮಾಡೋಣ. ನಾವು ಒಂದು ಸರ್ವಿಂಗ್ ಗ್ಲಾಸ್ ತೊಗೊಂಡ್ಬಿಟ್ಟು ಅದರಲ್ಲಿ ಒಂದು 2ರಿಂದ 3 ಐಸ್ ಕ್ಯೂಬ್ನ ಹಾಕ್ತಾಯಿದ್ದೀನಿ. ಐಸ್ ಕ್ಯೂಬ್ ಆದಮೇಲೆ ಮೇಲೆ ನಾವು ಮಾಡಿಟ್ಕೊಂಡಿದ್ವಲ್ಲ ಜೆಲ್ಲಿನ, ನಿಮಗೆ ಎಷ್ಟು ಬೇಕಾಗುತ್ತೆ ಇಷ್ಟ ಆಗುತ್ತಲ್ವ ಅಷ್ಟನ್ನು ಹಾಕ್ಕೋಬೇಕು. ಹಾಕ್ಕೊಂಡಾದಮೇಲೆ ನಾವು ಚಿಲ್ಲಡಾಗಿ ಈ ಸಬ್ಬಕ್ಕಿ ಮಿಲ್ಕ್ ಮಿಕ್ಸರ್ನ ಹಾಕ್ಕೋಬೇಕು. ಸಬ್ಬಕ್ಕಿ ಮಿಲ್ಕ್ ಮಿಕ್ಸರ್ ಹಾಕಿದ ಮೇಲೆ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕಿ ಸರ್ವ್ ಮಾಡಿದರೆ ಡ್ರಿಂಕ್ ರೆಡಿ ಆಯಿತು. ಈ ಬಿಸಿಲಲ್ಲಿ ಈ ಥರ ಡ್ರಿಂಕ್ನ ಮಾಡಿಕೊಟ್ರೆ ಯಾರಾದರೂ ಬೇಡ ಅಂತಾರ? ಬೇಡ ಅನ್ನೋದೇ ಇಲ್ಲ, ಖುಷಿಯಿಂದ ಕುಡಿದ್ಬಿಟ್ಟು ಖಾಲಿನೇ ಮಾಡ್ತಾರೆ. ರೆಸಿಪಿನ ಒಂದ್ಸಲ ಟ್ರೈ ಮಾಡಿ, ಟ್ರೈ ಮಾಡಿದ ಮೇಲೆ ಹೇಗೆ ಬಂದಿತ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನೀವಿನ್ನು ನನ್ನ ಚಾನಲಲ್ಲಿ ಹೊಸಬರಾಗಿದ್ದರೆ Lakshmi Kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ, ರಿಲೇಟಿವ್ಸ್ಗೆ ಶೇರ್ ಮಾಡಿ. Thank you.